ಅಲ್ಲಿ ನಾವು ಭಿನ್ನರಾಶಿಯನ್ನು ಹಾಕಿದ್ದೀವಿ. ಎರಡನೆಯ ಒಂದು, ಐದನೆಯ ಮೂರು, ಎಂಟನೆಯ ನಾಲ್ಕು, ಹತ್ತನೆಯ ಆರು. ಸೊ ಈ ಭಿನ್ನರಾಶಿಗಳಿಗೆ ಏನು ಬರಿಬೇಕು ನಮಗೆ? ಸಮಾನ ಭಿನ್ನರಾಶಿಗಳನ್ನ ಬರಿಬೇಕು. ಸೊ ಈಗ ಬರಿತೀನಂತ ಯಾರು ಬರ್ದಾರ್ರಿ?
ಉಮೇಶ್.
ಉಮೇಶ್. ಆಯ್ತು, ಬರೆಯೋ. ಗುಡ್, ವೆರಿ ಗುಡ್. ಏನ್ ಮಾಡಬೇಕು? ಅಂಶ ಮತ್ತು ಛೇದ ಎರಡಕ್ಕೂ ಒಂದೇ ಮಗ್ಗಿಯಿಂದ ಗುಣಾಕಾರವನ್ನ ಮಾಡಬೇಕು. ಅಂಶ ಮತ್ತು ಛೇದವನ್ನ ಎರಡಕ್ಕೂ ಒಂದೇ ಮಗ್ಗಿಯಿಂದ ಏನ್ ಮಾಡಬೇಕು? ಗುಣಾಕಾರವನ್ನು ಮಾಡಿದ್ರೆ ನಮ್ಗೆ ಏನ್ ಸಿಗ್ತದ? ಏನ್ ಸಿಗ್ತದೆ ಹೇಳ್ರಿ? ಸಮಾನ ಭಿನ್ನ ರಾಶಿಗಳು. ಗುಡ್. ಮೂರ್ ಮೂರ್ಲೆ ಒಂಬತ್ತು, ಐದ್ ಮೂರ್ಲೆ ಹದಿನೈದು. ಗುಡ್. ಓಕೆ, ಹೇಳ್ರಿ. ಹನ್ನೆರಡು ಬಂತಲ್ಲ, ಮೂರ್ ನಾಲ್ಕಲೆ ಹನ್ನೆರಡು, ನೆಕ್ಸ್ಟ್ ಐದ್ ನಾಲ್ಕಲೆ ಇಪ್ಪತ್ತು. ಅಂದ್ರೆ ನಾವು ಮೂರನ್ನು ನಾಲ್ಕು ಮಗ್ಗಿಯಿಂದ ಗುಣಾಕಾರ ಮಾಡಿದ್ದೀವಿ. ಆನಂತರ ಐದನ್ನು ನಾಲ್ಕು ಮಗ್ಗಿಯಿಂದನೇ ಗುಣಾಕಾರ ಮಾಡಿದ್ದೀವಿ, ಅಂದ್ರೆ ನಾಲ್ಕರಿಂದ ಗುಣಾಕಾರ ಮಾಡಿದ್ದೀವಿ. ಈಗ ಐದರಿಂದ ಗುಣಾಕಾರ ಮಾಡಿದ್ದೇವೆ. ಎರಡನ್ನು ಮೂರು ಅಂಶ ಮತ್ತು ಐದು ಛೇದ, ಎರಡಕ್ಕೂ ಎಷ್ಟರಿಂದ ಗುಣಾಕಾರ ಮಾಡಿದ್ದೀವಿ ನಾವು? ಸಮಾನ ಸಂಖ್ಯೆಯಿಂದ, ಒಂದೇ ಮಗ್ಗಿಯಿಂದ, ಒಂದೇ ಮಗ್ಗಿ. ನಾಲ್ಕರಿಂದ ಗುಣಾಕಾರ ಮಾಡಿದ್ರೆ ಅಂಶಕ್ಕೂ ನಾಲ್ಕರಿಂದ ಗುಣಾಕಾರ ಮಾಡಬೇಕು, ಛೇದಕ್ಕೂ ನಾಲ್ಕರಿಂದನೇ ಗುಣಾಕಾರ ಮಾಡಬೇಕು. ನಿಮ್ಗೆ ಅನ್ಸುತ್ತಿದ್ದು ಒಂದ್ ರೀತಿ ಮೇಲೆ ಮಗ್ಗಿಯನ್ನೇ ಬರ್ಕೊಂಡು ಹೋಗುದು, ಕೆಳಗಡೆನೂ ಇರುವಂತ ಸಂಖ್ಯೆ ಮಗ್ಗಿಯನ್ನೇ ಬರ್ಕೊಂಡು ಹೋಗುದು ಅಂತ ಹೇಳಿ. ಅದು ತುಂಬಾ ಚೆನ್ನಾಗಿರುತ್ತೆ. ಸಮಾನ ಭಿನ್ನರಾಶಿಗಳು ಬರೀರಿ, ಯಾವ್ದಾದ್ರು ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಹೇಳಿರ್ತಾರೆ. ಇಲ್ಲಿ ನೀವು ಎಷ್ಟು ಬರೀತಾ ಇದ್ರಿ? ನಾಲ್ಕು. ಎಷ್ಟು ಸಮಾನ ಸಂಖ್ಯೆಗಳು ಬರಕತ್ತೀರಿ? ನಾಲ್ಕು. ಒಂದನೇದ್ದು, ಎರಡನೆಯ ಒಂದು, ಅದಕ್ಕೆ ಎಷ್ಟು ಬರ್ತೀರಿ? ನಾಲ್ಕು ಸಮಾನ ಭಿನ್ನರಾಶಿಗಳನ್ನ ಬರ್ತೀರಿ. ಎರಡನೇದ್ದು ಮೂರನೆಯ ಐದನೆಯ ಮೂರು, ಅದಕ್ಕೆ ಎಷ್ಟು ಬರ್ತಿದ್ರಿ? ಐದು. Good, very good. ನಲ್ವತ್ತು. ಗುಡ್. ಆರು, ಅದನ್ನ ಅಂಶ ಮತ್ತು ಛೇದ ಎರಡಕ್ಕೂ ಎರಡರಿಂದ ಗುಣಾಕಾರ ಮಾಡೋದು ಮೊದಲು. ಆರೇಳೆ ಹನ್ನೆರಡು. ಗುಡ್. ಕೆಳಗಿಂದು ಹನ್ನೆರಡು ಎರಡಲೆ ಇಪ್ಪತ್ತ ನಾಲ್ಕು, ಎಷ್ಟು? ಹತ್ತಿದೆ. ಓಕೆ, ಹತ್ತೆರಡೆ ಇಪ್ಪತ್ತು. Good, very good.
ಮೂರರಿಂದ ಗುಣಾಕಾರ ಕರೆಕ್ಟಾಗಿದೆ. ಗುಡ್. ನಾಲ್ಕರಿಂದ ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಕರೆಕ್ಟಾ? ಹತ್ತು ನಾಲ್ಕಲೆ ನಲವತ್ತು. ಈಗ ಐದರಿಂದ ಅಂಶ ಮತ್ತು ಛೇದ ಎರಡನ್ನು ಐದರಿಂದ ಏನು ಮಾಡಬೇಕು? ಗುಣಾಕಾರವನ್ನ ಮಾಡಿ. ಆರಲ್ಲೇ ಮೂವತ್ತು, ಹತ್ತೈದಲೇ ಐವತ್ತು. Good, very good.